I love you ಅಪ್ಪ. ಏ ಚಲಿ ಬೀಚಲ್ಲಿ ಆಡು. ಅಪ್ಪ ಆಡು.
ಚಿಕ್ಕ ಮೈಕ್ ಬೇಕು, ಚಿಕ್ಕ.
ಆಡು ಬೇಗ ಆಡು, ಟೈಮ್ ಆಯ್ತು. ಆಡು ಬೇಗ. ಆಡು
ಇಲ್ಲ.
ಚಿನ್ನಮ್ಮ, ಆಡು ಬೇಗ.
ಏಟಲ್ಲಿ ಪೀಟಲ್ಲಿ ಅರುಣಿಕವಕ್ಕ.
ಒಳ್ಳೆ ನಕ್ಕ. ನಾನು ದೇವಸ್ಥಾನದ ಕುಯ್ತಾರದು ಅನ್ಕೊಂಡೆ.
ನಾನು
ಸ್ಟವ್ ಅರ್ಜೆಂಟ್ ಬೇಕೇ ಬೇಕಾ?
ಆಮೇಲೆ ಈರುಳ್ಳಿ ಹೆಚ್ಚಿಸ್ಬೇಕು, ಅದೆಲ್ಲ ಹಾಕೋದು.
ಬಿರಿಯಾನಿ ಮಾಡೋದು.
ಬಿರಿಯಾನಿ ಮಾಡೋದು.
ಆಮೇಲೆ.
ಇದು ಕೊಡೋದಂತದು.
ಯಾಕೆ?
ಇದು ಕೊಡಕ್ಕೆ.
ಕೊಯ್ಯಲತ್ತಿ ಹೋಗು ನಿನ್ ಕೈಯಲ್ಲಿ ಈಗ ಆಗ್ಬಿಡ್ತೀನಿ.
ಕೇಳಕ್ ಅವ್ರಿಗೆ.
ಓ ಆಮೇಲೆ ಅದೇ ಮಾಡ್ತಾ ಇರೋ ಬರ್ತೀನಿ, ನಿಂತ್ಕೊಂಡ್ಬಿಡ್ತೀನಿ ನೋಡಿ.
ಹ್ಞೂ,
ಮಾಡ್ತಾ ಇದ್ದೀರಿ ನೀವು?
ಮೂರು ಕೆಜಿ. ನಿಮ್ಮ ಮನೇಲಿ ಏನಾದ್ರು ಫಂಕ್ಷನ್ ಮಾಡಿದ್ರೆ ನಮ್ಗೆ ಆರ್ಡರ್ ಕೊಡಿ. ಅವ್ರ ಮಗನ ಮದುವೆಗೆ ಹೇಳ್ತಾರೆ ಬಿಡು, ನಿಮ್ಗೆ ಕೊಡೋದಾದ್ರು.
ಅವ್ನು ಚಿಕ್ಕೋನಿ ಕೊಟ್ಬಿಡ್ತೀನಿ ಆದ್ರೂ ಬಂದ್ ಮಾಡವ. ಅವನಿಗೆ ಹೆಂಗ್ ನೋಡಂಗಿಲ್ಲ ಅಲ್ಲ ಆಲ್ರೆಡಿ ಅವ್ರೆ.
ಎಲ್ಲೋಗಿದ್ದಕ್ಕೆ? ಹೊಲದ ಹತ್ರ ಹೋಗಿದ್ದ ಕಣಪ್ಪ, ಹೊಲ ಕೊಯ್ಯಕ್ ಮಿಷಿನ್ ಬಂದಿತ್ತು. ನಿನ್ಗೆ ಹೇಳ್ತಿರೋದು, ಆರಾಮಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಆರಾಮಾಗಿ ಮಾಡ್ಬೋದು. ಸುತ್ತೋತ.
ಸಾಕಲ್ಲ.
ಅಯ್ಯೋ ಏ ಗೌರಮ್ಮ,
ಅಲ್ಲ.
ಹಾಕು ಹಾಕು.
ಏ ಕೃಷ್ಣ.
ಇದು ಸಾಕ್ಬೇಕು ನೀನು. ಏ ಬಿಡು, ಇದು ಈಸಿ ಐತಿ.
ರಾಗಿ.
ನಮ್ಮಲ್ಲ ಸರಿ ಹೋಗುತ್ತಲ್ಲ.
ಹಾಂ.
ಒಂದು ನಿಮಿಷ ಇರು.
ಅಪ್ಪ, ತೆಗಿಯಲ್ಲ.
ಸಿಲಿಂಡರ್ ಉರಿತೈತ್ ಕಣೋ. ಬಾಯಿ ಕಡೆ.
ಹತ್ರ ತಗೊಂಬರ ಇನ್ನ ಇದು ಇದು ಇದಕ್ಕೆ ಜೂಮ್ ಮಾಡು.
ಇರಿ ಇರಿ, ಕಳ್ಕೊಳ್ಳಿ. ಅದಕ್ಕೆ ಒಂದು ಧನಿಯಾ ಪುಡಿ ಕೊಡಿ.
ಯಾಕಲ್ಲ ಹಾಕ್ಬೇಕಲ್ಲ?
ಇದನ್ನ ಓಪನ್ ಮಾಡ್ಕೊಂಡು ಹೋಗ್ರಿ ಗೇಮು.
ಏಯ್, ಯಾಕೋ?
ನಿಮ್ಮದೇ ಫೋನ್ ಇದೆ.
ಅದೇ ಗೇಮ್ ಹೆಂಗ್ ಮಾಡೋದು? ಯಾವ್ದು ಯಾವ ಗೇಮ್ ಬೇಕು?
ಗೇಮ್ ಯಾವ್ದು ಆಡಲ್ಲ ಇರ.
ಅಮ್ಮ, ಯೂಟ್ಯೂಬ್ಗೆ ಹಾಕಿ ನಿಮ್ದು ಇದು ಹಾಕೊಡಿ.
ಬರ್ತೈತಾನ?
ಹ್ಞೂ, ಬರ್ತೈತೆ.
ಇಂದ ಯೂಟ್ಯೂಬ್ ಇಂದ ಯೂಟ್ಯೂಬ್. ಏನ್ ಕೇಳಮ್ಮ ಇವನಿಗೆ ಫಸ್ಟು. ರಾಗಿ ನೋಡಿ, ಎಷ್ಟು ರಾಗಿ ಬಂದೈತೆ ಅಲ್ಲಿ.
ನಾವು ಅಲ್ಲೇ ನಿಂತಿದ್ದು.
ಹ್ಞೂ, ಕಟ್ ಮಾಡ. ಹಾಂ, ಆಫ್ ಮಾಡು.
ಪೆಟ್ರೋಲ್ ಹಾಕೋಣ ಲಕ್ಷ್ಮ.
ಸ್ವಲ್ಪ ನಗ್ನಗ್ತಾ ಮಾಡಿ.
ಹಾಂ.
ಹ್ಞೂ.
ಇಲ್ಲಿ ಮಲಗ್ಸೋಣ.
ಏಯ್ ಬೇಡ, ಅಲ್ಲಿ ಹಾಕೋಬ ಅಲ್ಲೇನೆ.
ಏನ್ರಿ ಇದು? <laughs> ಬಾರ್ಬಿಕ್ಯೂ ಸ್ಟ್ಯಾಂಡು.
ಅವು ಮರ ತಮ್ಮ ಸ್ಟೀಲಿಂದು ಹಿಂಗ ನನ್ನ ಹತ್ಕೋತದೆ. ಓ, ಸ್ಟೀಲಿಂದ ಇತ್ತಮ್ಮಲ್ಲ ಮರ ಕಸ ತಕೋದು. ಪ್ಯಾಂಟ್ ಹಾಕೊಂಡ್ಬಂದಿದ್ರೆ ಇದು ಕೂಡ.
ಅಪ್ಪು, ಅಲ್ಲಿ ಬರ ಆಯ್ತಾ ಮಗನೇ ಬಾಗ್ಲಿಂದ ಕಡೆ.
ಸಾಕು ಸಾಕು, ಸೈಡ್ ಸೈಡ್ಗೆ ಹಾಕಿ.
ಹೋಗಚ್ಚ ಹೋಗಪ್ಪ.
ಆರ್ಸ್ಬಿಡ್ಕನಪ್ಪ.
ಹಿಂಗಂದ್ರೆ ಹತ್ಕೊಳೋದು.
ಮೂರ್ತಿ ಅಣ್ಣ, ಏನು ಮಾಡ್ತಿದ್ದೀರಾ? ಬೆಂಕಿ ಹಾಕಿ.
ಬೆಂಕಿ ಹಾಕಿ ಇದು ಮಾಡ್ತಾ ಇದೀವಿ.
ಏನು ಮಾಡ್ತಾ ಇದ್ದೀರಾ?
ಹೀಟ್ ಮಾಡ್ತಾ ಇದೀವಿ.
ಹೀಟು ಏನಕ್ಕೆ?
ತಂದೂರಿ ಮಾಡಕ್ಕೆ.
ಬೆಸ್ಲಿಗಿಂದ ಆಗಿದ್ರೆ ಚೆನ್ನಾಗಿರೋದು.
ಉಲ್ಲಾಸ, ಏನ್? ಏಯ್, ಬಾರ ಇಲ್ಲಿ.
ಸರಿಯಾಗಿ ಇಟ್ಕೊ ಮೊಬೈಲ್ ನೇನ, ಹಿಂಗೆ ಹಿಂಗೆ ಆಡಿಸ್ತೀಯ, ಅದು ನೋಡೋರು ಹಿಂಗೆ ಹಿಂಗೆ ನೋಡ್ಬೇಕು.
ಏಯ್ ಏ ಉಲ್ಲಾಸ್,
ಶ್ರಮ ಬೀಳ್ತಿರೋದು ಅಲ್ಲಾಡ್ತಾರೆ, ಶ್ರಮ ಬೀಳ್ತಿರೋದು.
ಮ್ಯಾರಿನೇಟ್ ಆಗಿದ್ಯಾ? ಕುತ್ಕೊಂಡ್ಬಿಡ್ರಿ.
ಏನ್ ಮಸಾಲೆ ಹಾಕಿರೋದಂತೆ?
ಅದು ಸೀಕ್ರೆಟ್ ಮಸಾಲೆ, ರಿವೀಲ್ ಮಾಡಂಗಿಲ್ಲ.
ಅದೆಲ್ಲ ಹೇಳ್ಬೇಕು.
ಸಾಕಲ್ಲ?
ಎಸ್.
ಮೊಯ್ದೆ ಇರ್ತೀನಿ.
ಹಾಂ, ಸಾಕು.
ಬಿಡಲ್ಲ, ಪರವಾಗಿಲ್ಲ, ಇಲ್ಲ ಇಲ್ಲ ದೊಡ್ಡಪ್ಪ ಇಲ್ಲಿ.
ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ.
ಇವಾಗ ಬೀಸೋದಿರೋದು ನಿಮ್ದು.
ಹಾಂ, ಇಷ್ಟೊತ್ತು ಮಾಡಿರೋದಲ್ಲ.
ಆಗಲ್ಲ ಅನ್ಸುತ್ತಲ್ಲ.
ಆಗತ್ತೆ ಆಗತ್ತೆ. ಇನ್ನಪ್ಪ ಅಂತ.
ಸ್ವಲ್ಪ ದೂರದಿಂದ ಹೋಗು, ಎಲ್ಲಾರು ಒಂದ್ಸರಿ ವಿಡಿಯೋ ಮಾಡ್ಕೊಂಡು.
ಇಲ್ಲಿ ಮ ನಮ್ ನಮ್ ನಮ್ಮ ಮಾಮನೂ ಕಾಣ್ತಿತ್ತೆ ಜೊತೆಗೆ.
ದಮ್ ಓಪನ್ ಮಾಡ್ಬೇಕಾಗಿದೆ ಎಲ್ಲ ಮಾಡಿ.
ಬಾರ್ಬಿಕ್ಯೂ.
ಇವಾಗ ಚೆನ್ನಾಗಿತ್ತಲ್ವೇನ್ರಿ?
ಹ್ಮ್ ಇದು ಒಳ್ಳೆ ಸಖತ್ತಾಯ್ತು.
ಇನ್ನೊಂದು ಎರಡು ನಿಮಿಷ ಹೋಗ್ಲಿ ಚೆನ್ನಾಗಿ.
ಹಾಂ.
ಏನಮ್ಮ ಎಷ್ಟೊಂದು ಇದ್ರ ಹಾಕಿದ್ದು?
ಆಯಿಲ್
ಅಮ್ಮ
ಮಸಾಲೆ
ನಿಮ್ಮ ಅಕ್ಕೆ ನೋಡು, ಆಯಲ್ ಹಾಕಿದ್ದು.
ಆಯಿಲ್ ಅಲ್ಲಪ್ಪ, ಬಟರು ಆಯಿಲು ಮಸಾಲೆ.
ಬಿಡಲ್ಲ ಬಾಯಿ ಎಲ್ಲ.
ಗೊತ್ತಾವ್ರಾ?
ಒಂದು ಪೀಸ್ ಯಾರಾದ್ರು ಬಾಯಿಗೆ ಇಟ್ಕೊಂಡು ನೋಡ್ರಿ, ಬೆಂದೈತೆ ಹೆಂಗಂತ ಗೊತ್ತಾಗ್ತಿಲ್ಲ ಕಲರು ಬಿಸಿಲಿಗೆ.
ಓ ಎಸ್, ಇದು ನೋಡು.
ನೀವು ನೋಡೋಣ, ಹುಡುಗರಿಗೆ ಹೆಂಗೆ ಗೊತ್ತಾಗ್ತದೆ, ಅವರು ನೋಡಲಿ.
ನಾವು ಬಂದು ನೋಡ ತ್ರಿಬು ಉಲ್ಲಾಸ.
ಏನಮ್ಮ ತಿರುಗಿಸಿದ್ರೆ ಬರುತ್ತಲ್ಲ,
ಏನು ಮಾಡ್ತಾರದು?
ಹಾಂ,
ಆ ಥರ ಇರ್ಬೇಕಾಯ್ತು.
ಬಾರ್ಬಿಕ್ಯೂ.
ಈ ಥರ ಅಂದ್ರೆ ಘಾಸಿ ತಾನೆ.
ಏನೋ ಕರೆ. ಆಯ್ತು ಬಿಡಪ್ಪ.
ಏ ಅಯ್ಯೋ,
ಏನ
ನೀರು ಚೆಲ್ತಾರೆ.
ಏನದು ಚಿಕನ್ ಏನಿಲ್ವಾ?
ಏನಿಲ್ಲ ಏನಿಲ್ಲ, ಚಿಕನ್ ಮೇಲ್ಗಡೆ ಐತೆ.
ಏನ ಅಪ್ಪು ಬಂದ್ಬಿಟ್ಟು. ಹ್ಮ್ ಎಲ್ಲ ಸೂಪರ್.
ಆಯ್ತಾ? ನಮಗೆ ಮೂವರ್ಗಿದೆ.
ಖಾಲಿ ಅಂತ
ಚೆನ್ನಾಗಿದ್ದೀವಿ.
ಅಣ್ಣ, ಅಂಗಡಿ ಮೂರ್ ಕೆಜಿ ಆತಂತ ತಂದಿರೋದಣ್ಣ.
ಇದು ಮೂರು ಕೆ ಜಿ, ಅದು ಎರಡೂವರೆ ಕೆ ಜಿ, ಐದೂವರೆ ಕೆ ಜಿ ಚಿಕನ್.
ಅಬ್ಬಿ ಇನ್ನೂ ಮಾಡ್ಬೋದಲ್ಲ ಇದ್ರಾಗೆ.
ಹ್ಞೂ, ಅದನ್ನೇ ಹೇಳಿದ್ದು.
ಪಾಪ
ಅಪ್ಪ ಇದನ್ನೇ ಮಾಡ್ತಾರೆ.
ಅದನ್ನ ತಗೊಳಪ್ಪ ನಾನು.
ಅಣ್ಣ ಟೇಸ್ಟ್ ಮಾಡಿ, ನಂದು
ಪಾಪ ಟೇಸ್ಟ್ ಮಾಡ್ಬಾರ ನೀರಿನ ಸೂಪರ್.
ಟೇಸ್ಟ್ ಮಾಡಿ ಒಂದು ರಿವ್ಯೂ ಕೊಡಿ.
ಏನಂತ ಹೇಳ್ಬೇಕು? ಸೂಪರ್ ಆಗೈತೆ.
ಫಂಟಾಸ್ಟಿಕ್ ನನ್ನ ಮಗ ಹೇಳ್ತಾನಲ್ಲ.
ಅಲ್ಲ, ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಹೇಳಿ, ವೀಡಿಯೋಗೋಸ್ಕರ ಏನು ಹೇಳ್ಬೇಡ್ರಿ.
ಬಾರ, ನೀನು ಹೇಳ್ಬಾರ ನಿಮಗೆ.
ಹ್ಞೂ,
ಮತ್ತೆ ನೋಡಿದ್ರಾ?
ಇನ್ನ ಸ್ವಲ್ಪ ಒಳಗಡೆ ಬೇಯ್ಬೇಕು.
ಬೈತದ ಬಾ.
ಇದನ್ನ ನೋಡಿ ಬನ್ರಿ.
ಸಾಕು, ಇದು ನೋಡಿ,
ಬೆಂಕಿ ಕಾವತ್ ಆಗ್ತಾ ಇಲ್ಲ ಜಾಸ್ತಿ.
ಇದು ಸಾಕ ಅಲ್ಲ, ನೋಡ್ರಿ ಅಣ್ಣ, ನೀವು ನೋಡಿ ತಾ
ಇದು ನೋಡಿ, ಇದು ನೋಡಿ.
ಟೇಸ್ಟ್ ಹೇಳ್ರಿ. ಏನೋ ಕೈ ತೊಳ್ದಿಲ್ಲ.
ನೋಡಿದ್ರಿ.
ಅಳಿಯ
ಹಂಗೆ ತಿನ್ನಿಸ್ರಿ,
ಈಗ
ಅದ್ರೊಳಗಡೆ ಹಾಕೊಳ್ಳೋಣ.
ಹಂಗೆ ಇಟ್ಕೊಳ್ಳೋಣ ಬಾಯಿಗೆ ಆ ತಿನ್ಸಕ.
ಸುತ್ತು ಅಂದ್ರೆ
Love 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 so love so.
Super ಆಗೈತೆ ಅಂತ ತಿಂದಿಗ್ರಕ್ಕೆ.
ಹಾಂ, ನೀವು ನೀವಿನ್ನ ಬಾಯಿಗೆ ಇಟ್ಟು ಹೇಳ್ರಿ, ತಿಂದೇನೆ ಹೇಳ್ತಾರೆ.
ಸೂಪರ್ ಆಗೈತೆ, ಸೂಪರ್ ಆಗೈತೆ, Super super.
ನಿಜ? ಹ್ಞೂ,
ಅದಕ್ಕೆ ಹೆಂಗಾಗೈತೆ? ಅದಕ್ಕೆ
ಇದೆಲ್ಲ ಒಳಗಡೆ
ಇಲ್ಲ, ಆಗೈತೆ ಅದು.
ಹೆಂಗೆ?
ಅಮ್ಮ ಅಮ್ಮ ಗೊಣ್ಣೆ, ಅಮ್ಮ ಗೊಣ್ಣೆ, ಅಮ್ಮ
ಗೊಣ್ಣೆ ಗೊಣ್ಣೆ ಗೊಣ್ಣೆ.
ಹೆಂಗಿದೆ
ಗೊಣ್ಣೆ.
ಸೂಪರ್. ಅಲ್ಲಿ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ತುಂಬಾ ಡಿಫ್ರೆಂಟ್.
ಅಪ್ಪು? ಹ್ಞೂ, ಸೂಪರ್.
ಏ, ಒಂದೇ ಲೋಡ್ ಆಗಿರೋದು ಸುರಿದಿರೋದು.
ಅಲ್ಲಿ ಹಾಕ್ತಿದ್ದೀನಲ್ಲ.
ಏನೋ ಕಟ್ಟಾಗಂತ ನಿಂತ್ಕೊಂಡೆ. ಇದಲ್ಲ, ಅಲ್ಲೂ ಅಲ್ಲ ಇರ್ತದೆ.
ರಾಧಾಜಿ ಒಂದೇ ಪೀಸ್ ತಿನ್ನೋದು.
ಹೆಂಗಿದೆ?
ಎಲ್ಲಾಗಲ್ಲ.
ಹ್ಮ್ ರಾಧಾಜಿ ಒಂದೇ.
ಅಣ್ಣ, ಬಿರಿಯಾನಿ ಹೆಂಗಿದೆ ಅಣ್ಣ?
ಸೂಪರ್ ಆಗೈತೆ ಹೇಳ್ರು.
ಹೇಳ್ರ ಬಾಯ್ ಬಿಟ್ಟು. ಅಪ್ಪು, how is the biryani?
ಚೆನ್ನಾಗಿದೆ.